ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ತುಳಸಿ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಒಂದು ಮನೆ ಚೆನ್ನಾಗಿ ಅಭಿವೃದ್ಧಿ ಆಗ್ಬೇಕು, ಸಕಲ ಸಂಪತ್ತುಗಳಿಂದ ಕೂಡಿರ್ಬೇಕು ಅಂತಂದ್ರೆ ಮನೆಯ ಒಳಗಡೆ ಮಾತ್ರ ಒಂದು ಪಾಸಿಟಿವ್ ಎನರ್ಜಿ ಅಂದ್ರೆ ಸಕಾರಾತ್ಮಕ ಶಕ್ತಿ ಇದ್ರೆ ಸಾಲದು, ಮನೆಯ ಹೊರಗಡೆ ಕೂಡ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗಿರ್ಬೇಕು. ಒಬ್ಬ ವ್ಯಕ್ತಿ ಮನೆಯಿಂದ ಹೊರಗಡೆ ಹೋಗುವಾಗ ಅಥವಾ ಹೊರಗಡೆಯಿಂದ ಒಳಗಡೆ ಬರುವಾಗ ಯಾವುದೇ ರೀತಿಯ ಒಂದು ನೆಗೆಟಿವಿಟಿ ಅನ್ನೋದು ಆತನ ಮುಖಾಂತರ ಮನೆ ಒಳಗಡೆ ಬರಬಾರ್ದು ಅಂದ್ರೆ ಮನೆಯ ಹೊರಗಡೆ ನಾವು ತುಳಸಿ ಗಿಡವನ್ನ ಇಡ್ಲೇಬೇಕು, ತುಳಸಿ ಗಿಡವನ್ನ ಪೂಜೆ ಮಾಡ್ಬೇಕು. ಮನೆಯ ಒಳಗಡೆ ಧನಾತ್ಮಕ ಶಕ್ತಿ, ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರ್ಬೇಕು, ನಮ್ಮ ಮನೆಯಲ್ಲಿ ಯಾವಾಗ್ಲೂ ನೆಮ್ಮದಿ ಶಾಂತಿ ನೆಲೆಸಿರ್ಬೇಕು ಅಂತ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇರ್ತೀವಿ. ಹಾಗೆ ಹೊರಗಡೆಯಿಂದನೂ ಕೂಡ ನಮಗೆ ರಕ್ಷಣೆ ಕೊಡುವಂತ ತುಳಸಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು, ಯಾವ ವಾರ ತುಂಬಾನೇ ಶ್ರೇಷ್ಠ, ಹಾಗೆ ತುಳಸಿ ಗಿಡವನ್ನ ಯಾವ ದಿಕ್ಕಿನಲ್ಲಿ ಇಡ್ಬೇಕು, ಯಾವ ರೀತಿ ಆರೈಕೆ ಮಾಡ್ಬೇಕು ಅನ್ನುವಂತ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಗಿಡದ ಬೆಳವಣಿಗೆ ನಮ್ಮ ಮನೆಯ ಅಭಿವೃದ್ಧಿಯನ್ನ ಸೂಚಿಸುತ್ತೆ. ತುಳಸಿ ಗಿಡ ಮನೆಯಲ್ಲಿ ಸದಾ ಹಚ್ಚ ಹಸಿರಾಗಿದ್ರೆ ಆ ಮನೆಯ ಮೇಲೆ ಮಹಾಲಕ್ಷ್ಮಿ ಆಶೀರ್ವಾದ ಇದೆ ಅಂತಾನೆ ಅರ್ಥ. ಅಂಥ ಮನೆಗಳಲ್ಲಿ ಯಾವತ್ತಿಗೂ ಕೂಡ ಹಣದ ಸಮಸ್ಯೆ ಬರೋದೇ ಇಲ್ಲ ಅನ್ನೋ ನಂಬಿಕೆ. ನಮಗೆ ಏನಾದ್ರೂ ಸಮಸ್ಯೆಗಳಾಗತ್ತೆ ಅಂದಾಗ ಪ್ರಕೃತಿನೇ ನಮಗೆ ಒಂದು ಸೂಚನೆಯನ್ನ ಕೊಡ್ತಾ ಇರತ್ತೆ, ಅದನ್ನ ನಾವು ಗಮನಿಸ್ಕೊಳ್ಬೇಕು. ಹಾಗೇನೆ ತುಳಸಿ ಗಿಡ ಏನಾದ್ರೂ ಸ್ವಲ್ಪ ಬಾಡ್ದಂಗಿದೆ ಅಂದ್ರೆ ಸ್ವಲ್ಪ ಡಲ್ ಆಗ್ತಾ ಇದೆ ಅಂದಾಗ ಮುಂಬರುವ ದಿನಗಳಲ್ಲಿ ಏನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು ಅನ್ನೋ ಎಚ್ಚರಿಕೆಯನ್ನ ನಮ್ಗೆ ಕೊಡ್ತಾ ಇರತ್ತೆ. ಹಾಗಾಗಿ ತುಳಸಿ ಗಿಡದ ಪೂಜೆ ತುಂಬಾನೇ ಮುಖ್ಯ. ಮನೆಯಲ್ಲಿ ತುಳಸಿ ಗಿಡವನ್ನ ನೆಡೋದಕ್ಕೆ ಯಾವ ಜಾಗ ಒಳ್ಳೇದು ಅಂತ ಕೂಡ ಪ್ರಶ್ನೆ ಕೇಳಿದ್ರಿ ಅಲ್ವಾ? ಅಂದ್ರೆ ಯಾವ ದಿಕ್ಕಿನಲ್ಲಿ ತುಳಸಿ ಗಿಡ ಇಡ್ಬೇಕು ಅಂತ. ಉತ್ತರ ಪೂರ್ವ ದಿಕ್ಕಿನಲ್ಲಿ ಇಡ್ಬೇಕು, ತುಂಬಾನೇ ಒಳ್ಳೇದು. ಅಥವಾ ನಿಮ್ಮ ಮನೆ ಮೇನ್ ಡೋರ್ ಏನಿಟ್ಟಿದ್ದೀರಾ ಅದರ ಎದುರುಗಡೆನೆ ನೀವು ಇಡೋದು ಕೂಡ ತುಂಬಾ ಒಳ್ಳೇದು. ಹೊರಗಡೆ ಹೋಗುವಾಗ ಬರುವಾಗ ತುಳಸಿಯ ದರ್ಶನ ಮಾಡ್ಕೊಂಡು ನೀವು ಹೋಗಬಹುದು, ತುಂಬಾನೇ ಒಳ್ಳೇದು. ಇನ್ನು ಈಶಾನ್ಯ ಮೂಲೆಯಲ್ಲಿ ತುಳಸಿ ಗಿಡ ಇಡೋದ್ರಿಂದ ಒಳ್ಳೆಯ ಅಭಿವೃದ್ಧಿ ಆಗತ್ತೆ ಮನೆಯಲ್ಲಿ ಅಂತ ಕೂಡ ಹೇಳ್ತಾರೆ. ಈಶಾನ್ಯ ಮೂಲೆ ಅಂದ್ರೆ ಉತ್ತರ ಮತ್ತು ಪೂರ್ವದ ಮಧ್ಯ ಭಾಗವನ್ನ ಈಶಾನ್ಯ ಅಂತ ಕರೀತಾರೆ. ನಿಮಗೆ ದಿಕ್ಕುಗಳು ಸರಿಯಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಗಾಳಿ ಬೆಳಕು ಯಾವ ಜಾಗದಲ್ಲಿ ಸರಿಯಾಗಿ ಬೀಳುತ್ತೋ ಅಂತ ಕಡೆ ತುಳಸಿ ಗಿಡನ ಇಟ್ಟು ನೀವು ಪೂಜೆ ಮಾಡಬಹುದು. ಗುರುವಾರ ಮತ್ತು ಶುಕ್ರವಾರ ತುಳಸಿ ಗಿಡವನ್ನ ನೆಡೋದಕ್ಕೆ ತುಂಬಾ ಒಳ್ಳೆ ದಿನ. ನೀವು ಗುರುವಾರ ತಗೊಂಡ್ ಬಂದು ಶುಕ್ರವಾರ ನೆಡಬಹುದು ಅಥವಾ ಬುಧವಾರ ತಗೊಂಡ್ ಬಂದು ಗುರುವಾರ ನೆಟ್ಟು ಪೂಜೆ ಮಾಡಬಹುದು, ತುಂಬಾನೇ ಒಳ್ಳೇದು. ಏಕಾದಶಿ ದಿನ ಮಾತ್ರ ತುಳಸಿ ಗಿಡಕ್ಕೆ ನೀರನ್ನ ಹಾಕ್ಬಾರ್ದು. ಹಿಂದಿನ ದಿನನೇ ಸ್ವಲ್ಪ ಚೆನ್ನಾಗಿ ನೀರ್ ಹಾಕ್ಬಿಡಿ. ಏಕಾದಶಿ ದಿನ ತುಳಸಿ ಗಿಡಕ್ಕೆ ನೀರ್ ಹಾಕ್ಬಾರ್ದು ಮತ್ತೆ ತುಳಸಿ ಎಲೆಗಳನ್ನು ಕೂಡ ಕೀಳ್ಬಾರ್ದು. ಪೌರ್ಣಮಿ, ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ ಇಂಥ ದಿನಗಳಲ್ಲಿ ತುಳಸಿ ಎಲೆಗಳನ್ನ ಕೀಳಬಾರ್ದು. ಮತ್ತೆ ನೀವು ಪೂಜೆ ಮಾಡ್ತಾ ಇರುವಂಥ ಗಿಡದಲ್ಲೂ ಕೂಡ ತುಳಸಿ ಎಲೆಗಳನ್ನ ಕೀಳಬಾರ್ದು. ನಿಮ್ಮ ಪೂಜೆಗೆ ತುಳಸಿ ಎಲೆಗಳು ಬೇಕಿದ್ರೆ ಸಪ್ರೇಟಾಗಿ ಇನ್ನೊಂದು ಪಾಟಲ್ಲಿ ಬೆಳೆಸ್ಕೊಳ್ಳಿ. ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ಇಡೋದ್ರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಅಂದ್ರೆ ಅಂಥ ಮನೆಗಳಲ್ಲಿ ಹಣದ ಹರಿವು ಹೆಚ್ಚಾಗತ್ತೆ. ಯಾವತ್ತಿಗೂ ಕೂಡ ಹಣದ ಸಮಸ್ಯೆ ಬರೋದಿಲ್ಲ. ಸೂರ್ಯ ಮುಳುಗಿದ ನಂತರ ಅಂದ್ರೆ ಸೂರ್ಯಾಸ್ತ ಆದ ನಂತರ ತುಳಸಿ ಗಿಡನ ಮುಟ್ಟಬಾರದು. ಸಂಜೆ ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ದೀಪನ ಹಚ್ಚಿ ದೂರದಿಂದನೇ ನಮಸ್ಕಾರ ಮಾಡಬೇಕು. ಗಿಡವನ್ನ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಸೂರ್ಯಾಸ್ತ ಆದ ನಂತರ ಬೇರೆ ಯಾವುದೇ ಗಿಡಗಳನ್ನು ಕೂಡ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಇದನ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಪ್ರತಿದಿನ ಮನೆ ಒಳಗಡೆ ನಾವು ಪೂಜೆ ಮಾಡುವಾಗ ಏನಾದ್ರೂ ಒಂದೊಂದು ನೈವೇದ್ಯನ ಇಟ್ಟು ಪೂಜೆ ಮಾಡ್ತಾ ಇರ್ತೀವಿ ಅಲ್ವಾ? ಆದ್ರೆ ತುಳಸಿ ಗಿಡಕ್ಕೆ ಯಾರು ಕೂಡ ಪ್ರತಿದಿನ ನೈವೇದ್ಯ ಇಟ್ಟು ಪೂಜೆ ಮಾಡೋದಿಲ್ಲ. ತುಪ್ಪದ ದೀಪನ ಮಾತ್ರ ಹಚ್ಚಿ ಪೂಜೆ ಮಾಡ್ತಾ ಇರ್ತೀವಿ. ಗುರುವಾರ ಲಕ್ಷ್ಮೀ ಪೂಜೆಗೆ ತುಂಬಾನೇ ಶ್ರೇಷ್ಠವಾದ ದಿನ, ಗುರುಗಳ ವಾರ ಅಂತಾನೆ ಹೇಳ್ಬೋದು. ಹಾಗಾಗಿ ಗುರುವಾರ ದಿನ ತುಳಸಿ ಪೂಜೆಗೂ ಕೂಡ ತುಂಬಾನೇ ಶ್ರೇಷ್ಠ. ತುಳಸಿ ಗಿಡ ಕೂಡ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಗುರುವಾರ ದಿನ ತುಳಸಿ ಗಿಡಕ್ಕೆ ಒಂದು ಗ್ಲಾಸ್ ಹಸಿ ಹಾಲು, ಚಿಕ್ಕ ಗ್ಲಾಸಲ್ಲೇ ತಗೊಳ್ಳಿ, ತುಂಬಾ ಜಾಸ್ತಿ ಹಾಲನ್ನ ತಗೋಬೇಡಿ. ನೀವೇನಾದ್ರೂ ಒಂದಕ್ಕಿಂತ ಹೆಚ್ಚು ತುಳಸಿ ಗಿಡ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ಬೇಕಾದ್ರೆ ಒಂದು ದೊಡ್ಡ ಗ್ಲಾಸಲ್ಲಿ ನೀವು ಹಾಲನ್ನ ತಗೋಬಹುದು. ಹಸುವಿನ ಹಾಲು ಸಿಕ್ಕಿದ್ರೆ ತುಂಬಾ ಒಳ್ಳೇದು. ಸಿಗ್ಲಿಲ್ಲ ಅಂತಂದ್ರೆ ಪ್ಯಾಕೆಟ್ ಹಾಲನ್ನು ಕೂಡ ನೀವು ತಗೋಬಹುದು. ಕಾಯಿಸೋದಕ್ಕಿಂತ ಮುಂಚೆ ಒಂದು ಗ್ಲಾಸಲ್ಲಿ ತಗೊಳ್ಳಿ. ಚಿಕ್ಕ ಗ್ಲಾಸಲ್ಲಿ ಹಸಿ ಹಾಲನ್ನ ತಗೋಬೇಕು. ಒಂದೇ ಒಂದು ಚಿಟಿಕೆ ಅರಿಶಿನ, ಒಂದು ಸ್ಪೂನಷ್ಟು ಜೇನುತುಪ್ಪ, ಇದನ್ನ ಮಿಕ್ಸ್ ಮಾಡಿ ತುಳಸಿ ಗಿಡಕ್ಕೆ ನೈವೇದ್ಯ ಮಾಡಬೇಕು. ತುಳಸಿ ಮುಂದೆ ತುಪ್ಪ ದೀಪನ ಹಚ್ಚಿ ಈ ಹಾಲನ್ನ ನೈವೇದ್ಯಕ್ಕೆ ಇಟ್ಟು ಈ ಒಂದು ಮಂತ್ರನ 3 ಸಲ ಹೇಳ್ಬೇಕು. ಈ ಮಂತ್ರ ಈ ರೀತಿಯಾಗಿದೆ, ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಯಾವುದೇ ಮಂತ್ರವನ್ನ ಪಠನೆ ಮಾಡೋದಕ್ಕಿಂತ ಮೊದಲು ಗಣಪತಿಯ ಮಂತ್ರವನ್ನ ಹೇಳ್ಕೋಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ಇದನ್ನ ಹೇಳಿ ಆ ನಂತರ ಅಥ ತುಳಸಿ ಪೂಜಾ ಮಂತ್ರ ಅಂತ ಹೇಳ್ಕೊಂಡು 3 ಸಲ ಈ ಮಂತ್ರವನ್ನ ಹೇಳ್ಬೇಕು. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆಧಿ ವ್ಯಾಧಿ ಹರಾ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. 3 ಸಲ ಈ ಮಂತ್ರನ ಹೇಳ್ಬೇಕು. ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಬಹುದು ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ. ಸಂಜೆ ಹೇಳೋದು ತುಂಬಾನೇ ಒಳ್ಳೆ ಫಲಗಳನ್ನ ಕೊಡುತ್ತೆ. ಸಂಜೆ 5:30 6:30 ಒಳಗಾಗಿ ನೀವು ಪೂಜೆ ಮಾಡಿ ತುಳಸಿ ಮುಂದೆ ತುಪ್ಪದ ದೀಪ ಹಚ್ಚಿ ಹಾಲಿನ ನೈವೇದ್ಯವನ್ನ ಮಾಡಿ ನೀವು ಈ ಮಂತ್ರನ 3 ಸಲ ಹೇಳ್ಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಮತ್ತೆ ಹಾಲನ್ನ ಕಾಯಿಸಿರೋ ಹಾಲನ್ನ ಹಾಕಬಹುದಾ ಅಂತ ಕೇಳ್ಬೇಡಿ. ಹಾಲನ್ನ ಕಾಯಿಸೋದಕ್ಕಿಂತ ಮುಂಚೆ ಒಂದು ಗ್ಲಾಸನ್ನ ತೆಗೆದಿಟ್ಕೊಳ್ಳಿ. ಹಸಿ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಒಂದು ಸ್ಪೂನ್ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಆ ಹಾಲನ್ನ ತುಳಸಿ ಗಿಡಕ್ಕೆ ಅರ್ಪಿಸ್ಬೇಕು. ಒಂದೇ ಒಂದು ಗಿಡ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಕಡಿಮೆ ಹಾಲನ್ನ ತಗೊಳ್ಳಿ. ಎರಡು ಮೂರು ಗಿಡ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನೀವು ಎಲ್ಲಾ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಈ ರೀತಿ ಅರಿಶಿಣದ ಹಾಲನ್ನು ಹಾಕಬಹುದು.
ಈ ರೀತಿ ತುಳಸಿ ಗಿಡಕ್ಕೆ ಅರಿಶಿಣದ ಹಾಲನ್ನ ಅರ್ಪಣೆ ಮಾಡೋದ್ರಿಂದ, ನೈವೇದ್ಯ ಮಾಡೋದ್ರಿಂದ ಗುರುಗಳ ಆಶೀರ್ವಾದ ಸಿಗುತ್ತೆ. ನಮಗೆ ಗುರುಗಳ ಆಶೀರ್ವಾದ ಇದ್ರೆ ನಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಕೂಡ ನಮಗೆ ಯಶಸ್ಸು ಸಿಗುತ್ತೆ. ಹಾಗಾಗಿ ಗುರುಗಳ ಆಶೀರ್ವಾದ ಬೇಕು ಅಂದ್ರೆ, ಗುರುಬಲ ಚೆನ್ನಾಗಿರ್ಬೇಕು ಅಂತಂದ್ರೆ ತುಳಸಿ ಗಿಡಕ್ಕೆ ಗುರುವಾರದ ದಿನ ಈ ರೀತಿ ಅರಿಶಿಣದ ಹಾಲು ಜೊತೆಗೆ ಜೇನುತುಪ್ಪವನ್ನ ಬೆರೆಸಿ ಹಾಕ್ಬೇಕು. ಜೇನುತುಪ್ಪ ಧನ ಆಕರ್ಷಣೆಯನ್ನ ಮಾಡುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನ ತಂದುಕೊಡುತ್ತೆ. ಹಾಗಾಗಿ ಮನೆಯ ಹೊರಗಡೆಯಿಂದ ನಮಗೆ ರಕ್ಷಣೆ ನೀಡುವಂತ ಈ ತುಳಸಿ ಗಿಡಕ್ಕೆ ಗುರುವಾರದ ದಿನ ಬೆಳಗ್ಗೆ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ರೀತಿ ಪೂಜೆ ಮಾಡೋದು ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಸಾಧ್ಯ ಆಗಲ್ಲ ಅನ್ನೋರು, ಸಾಕಷ್ಟು ಜನ ಕೆಲಸಕ್ಕೆ ಹೋಗೋರ್ಗೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಈ ಒಂದು ಮಂತ್ರನ 3 ಸಲ ಹೇಳಿ ಈ ರೀತಿ ನೀವು ಹಾಲನ್ನ ಅರ್ಪಣೆ ಮಾಡೋದ್ರಿಂದ ಆಕಸ್ಮಿಕ ಧನ ಆಗಮನ ಆಗ್ತಾ ಇರುತ್ತೆ. ಒಳ್ಳೆ ರೀತಿಯಲ್ಲಿ ಧನ ಆಕರ್ಷಣೆ ಆಗ್ತಾ ಇರುತ್ತೆ. ಎಷ್ಟೇ ದುಡಿದ್ರೂ ಕೈಯಲ್ಲಿ 1 ರೂಪಾಯಿ ನಿಲ್ತಾ ಇಲ್ಲ, ಮನೆಯಲ್ಲಿ ದುಡ್ಡನ್ನ ಉಳಿತಾಯ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರ್ಗೂ ಕೂಡ ಅನವಶ್ಯಕ ಖರ್ಚುಗಳು ಕಡಿಮೆ ಆಗಿ ನೀವು ಕೂಡ ಹಣವನ್ನ ಉಳಿತಾಯ ಮಾಡಬಹುದು. ಬೇರೆ ಯಾರಿಗಾದ್ರೂ ದುಡ್ಡು ಕೊಟ್ಟು ಹೊರಗಡೆ ಅದು ಸಿಕ್ಕಾಕೊಂಡಿದೆ, ಸಮಯಕ್ಕೆ ಸರಿಯಾಗಿ ನಿಮ್ ಕೈ ಸೇರ್ತಾ ಇಲ್ಲ, ತುಂಬಾ ಸತಾಯಿಸ್ತಾ ಇದ್ದಾರೆ ಅಂತ ಅನ್ನುವಂಥ ದುಡ್ಡುಗಳು ಕೂಡ ನಿಮ್ಗೆ ಸುಲಭದ ರೀತಿಯಲ್ಲಿ ನಿಮ್ಮ ಕೈ ಸೇರುತ್ತೆ. ಹಾಗಾಗಿ ತಪ್ಪದೆ ಗುರುವಾರದ ದಿನ ತುಳಸಿ ಗಿಡಕ್ಕೆ ಈ ರೀತಿ ಅರಿಶಿಣದ ಹಾಲಿನ ಜೊತೆಗೆ ಜೇನುತುಪ್ಪವನ್ನ ಬೆರೆಸಿ ನೀವು ನೈವೇದ್ಯವನ್ನ ಮಾಡ್ಬೇಕು. ತುಳಸಿ ಗಿಡಕ್ಕೆ ಈ ಹಾಲನ್ನ ಹಾಕ್ಬೇಕು. ಈ ರೀತಿ ಪೂಜೆ ಮಾಡೋದ್ರಿಂದ, ಮಂತ್ರ ಪಠಣೆಯನ್ನ ಮಾಡೋದ್ರಿಂದ ಹಣದ ಜೊತೆಗೆ ಆರೋಗ್ಯ ಭಾಗ್ಯ ಕೂಡ ಸಿಗುತ್ತೆ. ಪ್ರತಿಯೊಬ್ರು ಕೂಡ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?